Hi friends, ನಾನು ನಿಮ್ಮ Nishchita. Welcome back to my channel. Friends, ನಾ ಇವತ್ತಿನ ರೆಸಿಪಿ ಒಳಗೆ ವೆರಿ ಟೇಸ್ಟಿಯಾಗಿರುವಂಥ ಉಳ್ಳಾಗಡ್ಡಿ ಸಂಡ್ಗಿ ಮಾಡೋದನ್ನು ತೋರ್ಸಾತೀನಿ. ಫ್ರೆಂಡ್ಸ್, ನಾನು ಎರಡು ಚಾನಲ್ ಅದಾವು, ಒಂದು Nishchita M S vlog channel, ಇನ್ನೊಂದು ನಿಶ್ಚಿತ ಎಮ್ ಎಸ್ ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ, ಲೇಟ್ ಮಾಡೋದು ಬೇಡ, ವೀಡಿಯೋನ ಸ್ಟಾರ್ಟ್ ಮಾಡೋಣಂತ. ನಾ ಇಲ್ಲೇ ಒಂದು ಮೂರು ಲೋಟ ಅಕ್ಕಿ ತೊಗೊಂಡೇನಿ. ಇವನ್ನ ಸ್ವಚ್ಛಗೆ ತೊಳ್ಕೊಂಡು ನಾನು ಒಂದು ನಾಲ್ಕು ದಿನ ಇವನ್ನ ನೆನೆಸ್ಕೊಂಡೇನಿ. ಇವತ್ತು ನಾಲ್ಕನೇ ದಿನ. ಪ್ರತಿದಿನ ಇವನ್ನ ನೀರು ತೆಗ್ದು, ಹಳೆ ನೀರು ತೆಗ್ದು ಹೊಸ ನೀರು ಹಾಕಿ ಕ್ಲೀನಾಗಿ ತೊಳೆದ ಮತ್ತು ಹೊಸ ನೀರು ಹಾಕಿ ಇಟ್ಕೋತಿದ್ದೆ. ಸೊ ಇವು ಮ್ಯಾಕ್ಸಿಮಮ್ ಅಂದ್ರೆ ಒಂದು ಮೂರರಿಂದ ನಾಲ್ಕು ದಿನ ಅಂತೂ ನೆನಿಲೇಬೇಕು. ಎಷ್ಟು ಚಲೋ ನೆನಿತಾವಲ್ಲ ಅಷ್ಟು ಸಂಡ್ಗಿ ಪಳ್ಳಾಗಿ ಬರ್ತಾವೆ. ಸೊ ಇವತ್ತು ನಾಲ್ಕನೇ ದಿನ ನಾ ಇವನ್ನ ಸ್ವಚ್ಛಾಗಿ ಇನ್ನೊಂದು ಸಲ ತೊಳ್ಕೊಂಡು ಫೈನಾಗಿ ಇದನ್ನು ನಾ ಈಗ ರುಬ್ಕೊಂಡು ಬರ್ತೇನಂತ. ಸೊ ನಾನು ನೀರನ್ನ ತೆಗೆದ ಅಕ್ಕಿನಷ್ಟ ಜಾರಿಗೆ ಹಾಕೊಳಕತ್ತೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ತಿಕ್ ಬ್ಯಾಟರ್ ಆಗಿ ಇದನ್ನು ಫೈನಾಗಿ ರುಬ್ಕೊಂಬರೋಣ. ಇದನ್ನು ತೀರಾ ಭಾಳಷ್ಟು ನೀರು ಹಾಕಿ ಗಂಜಿಗತೆ ಮಾಡೋದು ಬೇಡ, ಯಾಕಂದ್ರೆ ನಮಗಿದು ತಿಕ್ ಬ್ಯಾಟ್ರ್ ಬೇಕು. ಮತ್ತು ಇದಕ್ಕೆ ಉಪ್ಪದು ಏನೂ ಸರ್ ಸೇರ್ಸೋದು ಬೇಡ. ಸೊ ಬರೀ ಅಕ್ಕಿನಷ್ಟ ನಾವೀಗ ರುಬ್ಕೊಂಡ ಬರೋಣಂತ. ಸೊ ನೋಡ್ರಿ, ಈಗ ನಾನು ಹಿಟ್ಟ ರುಬ್ಕೊಂಡ ಬಂದೇನಿ. ಹಿಟ್ಟು ಯಾವ ಕನ್ಸಿಸ್ಟೆನ್ಸಿಗೆ ಇರ್ಬೇಕು ನೋಡ್ರಿ, ಈ ಕನ್ಸಿಸ್ಟೆನ್ಸಿಗೆ ಹಿಟ್ಟು ಇರ್ಬೇಕು. ಸೊ ಭಾರಿ ಫೈನಾಗಿ ಬಂದೈತಿ. ಮತ್ತು ಇದನ್ನು ನೀವು ಕೈನಾಗ ಹಿಂಗೆ ಸ್ಮ್ಯಾಶ್ ಮಾಡಿ ನೋಡಿದಾಗ ಅದು ರವಾ ರವಾ ಬರಬಾರ್ದು, ಸ್ಮೂತಾಗಿ ಬಂದಿರ್ಬೇಕು ಹಿಟ್ಟು. ಅಂದ್ರೆ ಸಂಡ್ಗಿ ಭಾರಿ ಪಳ್ಳಂದ್ರೆ ಪಳ್ಳಾಗಿ ಬರ್ತಾವೆ. ಸೊ ನಾ ಇದೇ ಥರ ಎಲ್ಲ ಹಿಟ್ಟನ್ನು ರುಬ್ಕೊಂಡ ಬರ್ತೇನಂತೀಗ. ನೋಡ್ರಿ, ಹಿಟ್ಟ ರುಬ್ಬಿ ರೆಡಿ ಆಗೈತಿ, ಭಾರಿ ಮಸ್ತಾಗಿ ಬಂದೈತಿ ಹಿಟ್ಟು. ಬರ್ರಿ ಈಗ ನೆಕ್ಸ್ಟ್ ಪ್ರೊಸೆಸ್ ಮಾಡೋಣ.
ಉಳ್ಳಾಗಡ್ಡಿ ಸಂಡ್ಗಿ ಮಾಡಕ್ಕೆ ಮೇನ್ ಆಗಿ ಬೇಕಾಗಿರೋದು ಉಳ್ಳಾಗಡ್ಡಿ ನೋಡ್ರಿ. ನಾನು ಕ್ಯೂಬ್ ಆಗಿ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೇನಿ. ಇಲ್ಲೇ ನಾನು ಮೂರು ಲೋಟ ಅಕ್ಕಿ ತೊಗೊಂಡೇನಲ್ಲ, ಅದಕ್ಕೆ ನಾ ಈಗ ಒಂದು ಕೆ ಜಿಯಷ್ಟು ಉಳ್ಳಾಗಡ್ಡಿ ತೊಗೊಂಡೇನಿ. ಇವನ್ನ ಕ್ಯೂಬ್ನಾಗ ಹೆಚ್ಚಿಟ್ಕೊಂಡೇನಿ ದೊಡ್ಡ ದೊಡ್ಡದಾಗಿ. ಉಳ್ಳಾಗಡ್ಡಿ ಕ್ವಾಂಟಿಟಿ ಎಷ್ಟು ಇರ್ತೈತೋ ಅಷ್ಟು ಸಂಡ್ಗಿ ಭಾರಿ ಟೇಸ್ಟ್ ಬರ್ತಾವ. ಬರ್ರಿ ಈಗ ಸಂಡ್ಗಿ ಹಿಟ್ಟ ಮಾಡ್ಕೊಳ್ಳೋಣಂತ. ಸೊ ನಾನು ನೀರ ಕುದಾಕ ಇಟ್ಕೊಂಡೆ ಇಟ್ಕೊಂಡೇನಿ. ಡಬ್ರಿ ಸ್ವಲ್ಪ ದೊಡ್ಡದ ತೊಗೊಂಡೇನಿ, ಯಾಕಂದ್ರೆ ಅದನ್ನ ಹಿಟ್ಟ ಕಲ್ಸಾಕ ಕೆಪಾಸಿಟಿ ಜಾಸ್ತಿ ಬೇಕ. ಸೊ ಹಾಗಾಗಿ ನಾನು ದೊಡ್ಡ ಡಬ್ರಿ ಇಟ್ಕೊಂಡೇನಿ. ನೀರು ನಾನು ಮೂರು ಲೋಟ ಅಕ್ಕಿಗೆ ಇಲ್ಲೇ ಅಂದ್ರೆ ಹಿಟ್ಟ ನೀವು ರುಬ್ಬಿದಾಗ ಕ್ವಾಂಟಿಟಿ ನೋಡ್ರಿ, ಅದು ಒಂದು ಕೆ ಜಿಯಷ್ಟು ಹಿಟ್ಟು ರುಬ್ಬಿ ಬಂದೈತಿ ಅಂದ್ರೆ ಐದು ಲೀಟ್ರ್ ನೀರು ಹಾಕ್ಬೇಕು. ನಾನಿಲ್ಲೇ ಐದು ಲೀಟ್ರ್ನಷ್ಟ ನೀರು ಹಾಕೇನಿ. ಈಗ ಈ ನೀರಿಗೆನ ನಾ ಇಲ್ಲೀಗ ಒಂದು ಎರಡು ಚಮಚದಷ್ಟ ಜೀರಿಗೆ ಹಾಕೋತೇನಿ. ಸೊ ನೀರಾಗ ಜೀರಿಗೆ ಹಾಕೋದ್ರಿಂದ ಹಿಟ್ಟಿನಾಗ ಅದು ಫ್ಲೇವರ್ ಬಿಟ್ಕೋತತಿ. ಸೊ ಹಾಗಾಗಿ ನಾನು ನೀರಿಗೆನ ಜೀರಿಗೆ ಹಾಕಾಕತ್ತೇನಿ. ಈಗ ನಾವು ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟು ಕೂಡ ಹಾಕೋಬೇಕು. ಸಂಡ್ಗಿಗೆ ಸ್ವಲ್ಪ ಸಾಲ್ಟ ಕಡಿಮೆ ಹಾಕ್ಬೇಕ, ಯಾಕಂದ್ರೆ ಕರ್ದಾಗ ಸಂಡ್ಗಿ ಸಾಲ್ಟ್ ಬಿಡ್ತತಿ. ಸೊ ಹಾಗಾಗಿ ನೋಡಿ ಸಾಲ್ಟ್ ಹಾಕೋರಿ. ನಿಮ್ಗೆ ಕಡಿಮೆ ಅನ್ನಿಸ್ತಾ ಅಂತಂದ್ರೆ ಸ್ವಲ್ಪ ನೆಂಜಿ ನೋಡ್ರಿ, ನೀರು ಕುದಿ ಬಂದ್ಮೇಲೆ ನೆಂಜಿ ನೋಡಿ ಆಮೇಲೆ ಬೇಕಿದ್ರೆ ಸಾಲ್ಟ್ನ ಆ್ಯಡ್ ಮಾಡ್ಕೋರಿ. ಸೊ ಈಗ ಇದಕ್ಕೆ ನಾವೊಂದು ಡಕ್ಕನ್ ಮುಚ್ಚಿ ಪೂರಾ ಕುದಿ ನೀರು ಕುದಿ ಬರೋ ಮಟ್ಟ ಇದನ್ನು ನಾನೀಗ ಕುದಿಸ್ಕೋತೇನಂತ. ಸೊ ಫ್ರೆಂಡ್ಸ್, ನೀವು ನೋಡ್ಬೋದು ನೀರ ಕುದಿ ಬರತತಿ. ಈಗ ನಾನು ರುಬ್ಕೊಂಡಂತ ಅಕ್ಕಿ ಹಿಟ್ಟನ್ನ ಇದಕ್ಕೆ ಹಾಕೊಂತ ಕೈಯಾಡ್ಸ್ಕೊಂತ ಹಾಕ್ತೀನಿ, ಗಂಟಾಗಬಾರ್ದದ. ಸೊ ಆ ಥರ ಸ್ಲೋ ಆಗಿ ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡ ಹಿಟ್ಟು ಹಾಕೋತ ಕಲಿಸ್ತಾ ಇರ್ರಿ. ಸೊ ಸ್ಲೋ ಆಗಿ ಕಲಸ್ರಿ, ಸ್ಲೋ ಆಗಿ ಹಿಟ್ಟು ಹಾಕೋರಿ. ನೋಡ್ರಿ, ಈ ಥರ ಕಂಪ್ಲೀಟಾಗಿ ರುಬ್ಬಿರೋದನ್ನು ಹಾಕೊಂಡು ಗಂಟಾಗದೆ ಇರೋ ಥರ ಕಲಿಸ್ಕೊಳ್ಳೋಣಂತ. ಇದು ತಳ ಹಿಡಿಯೋ ಚಾನ್ಸಸ್ ಜಾಸ್ತಿ ಇರ್ತತಿ, ಅದಕ್ಕೆ ಮೀಡಿಯಮ್ ಫ್ಲೇಮ್ನಾಗ ಒಂದು ಎರಡು ಕುದಿ ಬರೋ ಮಟ್ಟ ಇದನ್ನು ಕೈಯಾಡ್ಸ್ಕೊಂತನ ಇರ್ರಿ. ಗಂಟು ಆಗ್ತತಿ, ಸ್ಲೋ ಆಗಿ ಕೈಯಾಡ್ಸ್ಕೊಂತನ ಇರ್ರಿ ಒಂದು ಎರಡು ಕುದಿ ಬರೋ ಮಟ್ಟ ಇದ. ಸೊ ಫ್ಲೇವರ್ ಘಮ ಅಂತೂ ಭಾರಿ ಮಸ್ತ್ ಬರಾತತಿ. ಸೊ ನೋಡ್ರಿ, ಒಂದು ಎರಡು ಕುದಿ ಕುದಿಸ್ಕೊಳ್ಳೋಣಂತೀಗ ಇದನ್ನ ನಾವು. ಸೊ ಇದು ಕುದ್ಯಾತತಿ ಈಗ. ಸೊ ನಿಮ್ಗೆ ಸಾಲ್ಟ್ ಫ್ಲೇವರ್ ಈಗ ನೋಡ್ರಿ, ಬೇಕಿದ್ರೆ ಸಣ್ಣ ಸಾಲ್ಟ ಆ್ಯಡ್ ಮಾಡ್ಕೋರಿ. ಸೊ ನಾವೊಂದು ಸ್ವಲ್ಪ ಇದಕ್ಕೆ ಉಪ್ಪು ಕಡ್ಮಿನ ಹಾಕಿರ್ತೀನಿ. ಓಕೆ ನೋಡ್ರಿ, ಈಗ ಇದು ಕುದ್ಯಾತತಿ. ಈಗ ನಾನು ಸ ಏನು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ದೆಲ್ಲ ಅದನ್ನು ಹಾಕ್ತೀನಿ. ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ನಷ್ಟು ಅಕ್ಕಿ ಹಿಟ್ಟು ರುಬ್ಬಿದ್ದು ಏನು ಬೆನ್ ಬೆಂದತಂದ್ರೆ ನೀವು ಉಳ್ಳಾಗಡ್ಡಿನ ಆ್ಯಡ್ ಮಾಡಿರಿ. ಕಂಪ್ಲೀಟಾಗಿ ಹಿಟ್ಟು ಬೇಯೋ ಮಟ್ಟ ಬಿಟ್ರಿ ಅಂದ್ರೆ ಉಳ್ಳಾಗಡ್ಡಿ ಬೇಯೋದಿಲ್ಲ. ಸೊ ಈ ಹಿಟ್ಟು ಹಾಕಿದ ಹಿಟ್ಟು ಏನೈತಲ್ಲ, ಇದು ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ನಷ್ಟು ಅಷ್ಟ, ಅಂದ್ರೆ ಒಂದು ಎರಡು ಕುದಿ ಕುತ್ತಂದ್ರೆ ಉಳ್ಳಾಗಡ್ಡಿನ ಆ್ಯಡ್ ಮಾಡಿಬಿಡೋಣಂತ. ಸೊ ನೋಡ್ರಿ, ಒಂದು ಎರಡು ಕುದಿ ಅಂತೂ ಕುದಿ ತೆಗಿದ.
ನಾನು ಮೀಡಿಯಮ್ ಫ್ಲೇಮ್ನಾಗನ ಕುದಿಸ್ಕೊಂಡೇನಿ ಇದನ್ನು, ಮತ್ತು ಕೈ ಆಡ್ಸ್ಕೊತೇನೆ ಅದೇನಿ, ಒಂಚೂರು ಕೈ ಬಿಟ್ಟಿಲ್ಲ. ಈಗ ಇದಕ್ಕೆ ನಾನು ಉಳ್ಳಾಗಡ್ಡಿ ಹಾಕ್ಕೊಳಕತ್ತೀನಿ. ಒಂದು ಮೂರು ಲೋಟ ಅಕ್ಕಿಗೆ ನಾ ಇಲ್ಲೇ ಒಂದು ಕೆ ಜಿಯಷ್ಟು ಉಳ್ಳಾಗಡ್ಡಿನ ಹಾಕ್ಕೊಳತ್ತೀನಿ. ಸೊ ಉಳ್ಳಾಗಡ್ಡಿ ಹಾಕ್ಕೊಂಡ್ಮೇಲೆ ನಾ ಇದಕ್ಕೆ ಒಂದು ಐವತ್ತರಿಂದ ಅರವತ್ತು ಗ್ರಾಮ್ನಷ್ಟು ಒಣ ಖಾರ ಪುಡಿ ಹಾಕ್ಕೊಳಕತ್ತೀನಿ. ಖಾರ ಹಾಕಿದ್ಮೇಲೆ ಇದನ್ನು ಚಲೋತ್ನಂಗೆ ಮಿಕ್ಸ್ ಮಾಡ್ಕೋರಿ. ಖಾರ ಉಳ್ಳಾಗಡ್ಡಿ ಹಿಟ್ಟು ಜೊತೆ ಚಲೋತ್ನಂಗೆ ಮಿಕ್ಸ್ ಆಗಬೇಕು. ಆ ಥರ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಂಡು ಇದ್ರದ್ದು ಕಂಪ್ಲೀಟ್ ಹಸಿ ಸ್ಮೆಲ್ ಹೋಗೋ ಮಟ್ಟ ಒಂದು ಡಕ್ಕನ್ ಮುಚ್ಚಿ ನಾವು ಚಲೋತ್ನಂಗೆ ಬೇಯಿಸ್ಕೊಳ್ಳೋನು. ಮತ್ತು ಅವಾಗವಾಗನ ಇದನ್ನು ಕೈಯಾಡ್ಸ್ಕೊಂತಿರೋನು, ಇಲ್ಲ ಅಂದ್ರೆ ತಳ ಹೊತ್ತು ಚಾನ್ಸಸ್ ಜಾಸ್ತಿ ಇರ್ತೈತಿ.
ಸೊ ಫ್ರೆಂಡ್ಸ್, ಹಿಟ್ಟ ರೆಡಿ ಆಗೈತೆ ನೋಡ್ರಿ. ನಾನು ಹಿಟ್ಟ ಬೆಂದೈತಿ ಅಂತ ಹೇಳಿ ಹೆಂಗೆ ತಿಳ್ಕೊತೇನಂದ್ರೆ, ಅಕ್ಕಿ ರುಬ್ಬಿದ ಹಿಟ್ಟು ಉಳ್ಳಾಗಡ್ಡಿ ಮತ್ತು ಖಾರ ಪುಡಿದ ಸ್ಮೆಲ್ ಏನಿರ್ತೈತಲ್ಲ ಅದು ಸ್ಮೆಲ್ ಹೋಗಿರ್ತೈತಿ, ಒಂದು ಘಮ ಸ್ಮೆಲ್ ಬರ್ತಿರ್ತೈತಿ, ಸಂಡ್ಗಿ ಹಿಟ್ಟಿಂದ ಘಮ ಸ್ಮೆಲ್ ಬರ್ತಿರ್ತೈತಿ. ಅವಾಗ ನಾನು ಅರ್ಥ ಮಾಡ್ಕೋತೇನಿ ಹಿಟ್ಟು ಬೆಂದೈತಿ ಅಂತ ಹೇಳಿ. ಈಗ ನಂಗೆ ಹಸೆ ಸ್ಮೆಲ್ ಎಲ್ಲ ಹೋಗೈತಿ, ಇದ್ರದ ಘಮ ಸ್ಮೆಲ್ ಬರತೈತಿ. ಸೊ ಈಗ ಹಿಟ್ಟು ರೆಡಿ ಆಗೈತಿ. ಇದು ನೋಡ್ರಿ, ಈ ಕನ್ಸಿಸ್ಟೆನ್ಸಿಗೆ ಇತ್ತಂದ್ರೆ ಇದು ಫುಲ್ ಆರಿದ್ಮೇಲೆ ಇಡಾಕ ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ಬರ್ತೈತಿ, ಸಂಡ್ಗಿ ಇಡು ಕನ್ಸಿಸ್ಟೆನ್ಸಿಗೆ. ಸೊ ನಾ ಈಗ ಇದನ್ನ ಒಂದು ಢಕ್ಕನ್ ಮುಚ್ಚಿ ಇದನ್ನ ಕಂಪ್ಲೀಟ್ ಕೂಲ್ ಡೌನ್ ಆಗಾಕ ಬಿಡ್ತೇನೆ ನಾನು. ಸೊ ನಾನು ಇದನ್ನ ನೈಟ್ ಟೈಮ್ ರೆಡಿ ಮಾಡಿ ಇಟ್ಕೊಳತ್ತೀನಿ. ಸೊ ಬೆಳಗ್ಗೆ ಬೇಗ ಎದ್ದು ಇದನ್ನ ಈಗ ನಾನು ಸಂಡ್ಗಿ ಇಡ್ತೇನೆ ಅಂತ. ಬರ್ರಿ, ಇದು ಕೂಲ್ ಡೌನ್ ಆಗಲಿ, ಮಾರ್ನಿಂಗ್ ಇದನ್ನ ನಾವು ಸಂಡ್ಗಿ ಇಡುನಂತ.
ಸೊ ಹಿಟ್ಟ ರೆಡಿ ಆದಮೇಲೆ ನೋಡ್ರಿ, ನಾ ಈ ಥರ ಟೆರೆಸ್ ಮೇಲೆ ಇವನ್ನ ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ಒಣಗಿ ಹಾಕೇನಿ. ಈಗ ಇವು ಕಂಪ್ಲೀಟಾಗಿ ಕಟಕಾಗೋ ಮಟ್ಟ ಒಂದು ಮೂರರಿಂದ ನಾಲ್ಕು ದಿನ ಒಣಗಿಸ್ಕೊಳ್ಳೋಣಂತ. ಬರ್ರಿ, ನಾ ನಿಮ್ಗೆ ಸಂಡ್ಗಿನ ಒಣಗಿಸ್ಕೊಂಡು ಸಿಗ್ತೇನೆ.
ಸೊ ಫ್ರೆಂಡ್ಸ್, ಉಳ್ಳಾಗಡ್ಡಿ ಸಂಡ್ಗಿ ನೋಡ್ರಿ ಬಿಸಿಲಿಗೆ ಚಲೋತ್ನಂಗೆ ಒಣಗಿ ಕಟ್ ಕಟ್ ಅನ್ನುವಂಗ ಆಗ್ಯಾವ. ಈಗ ಇವ ರೆಡಿ ಆಗ್ಯಾವು. ಒಂದು ವರ್ಷದ ಮಟ್ಟ ಇಟ್ಕೊಂಡ್ರು ಏನೂ ಆಗಂಗಿಲ್ಲ, ಫ್ರೆಶ್ ಆಗೇ ಇರ್ತಾವು. ಬರ್ರಿ, ನಾ ಎಣ್ಣೆ ಕಾಯಕಿಟ್ಟೇನು ಒಂದು ಸೈಡ, ಇವನ್ನ ನಾನು ನಿಮ್ಗೆ ಕರೆದ ತೋರಿಸ್ತೇನಂತ. ಎಣ್ಣಿನ ಚಲೋತ್ನಂಗ ಕಾಯಿಸ್ಕೊಂಡೇನಿ. ಕಾಯಿಸ್ಕೊಂಡು ಆದ್ಮೇಲೆ ಇದನ್ನ ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡೇನಿ. ಈಗ ನಾ ಇದಕ್ಕೆ ಸಂಡ್ಗಿ ಹಾಕೋತೇನಿ. ಸೊ ನೋಡ್ರಿ, ಸಂಡ್ಗಿ ಹಾಕೊಳತ್ತೀನಿ, ಸ್ವಲ್ಪ ಸ್ವಲ್ಪ ಹಾಕೋರಿ. ಇವು ಕರಿಯಾಕ ಭಾಳೊತ್ತನ ಟೈಮ್ ತೊಗೊಂಡಂಗಿಲ್ಲ, ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ನಾಗ ಕರ್ದು ಬಿಡ್ತಾವ ನೋಡ್ರಿ. ಎಷ್ಟು ಫಾಸ್ಟ್ ಕರಿತಾವ ಅಂದ್ರೆ ಅಷ್ಟು ಫಾಸ್ಟ್ ಕರಿತಾವು. ಮತ್ತು ಇವನ್ನ ಸಣ್ಣ ಹುಡುಗರಿಗೆ ಹಂಗೆ ತಿನ್ನಾಕ ಕೊಟ್ರು ಬಜ್ಜಿ ಥರ ಟೇಸ್ಟ್ ಇರ್ತಾವೆ, ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವ. ಸೊ ನೋಡ್ರಿ, ನಾನು ಕರ್ಕೊಂಡೇನಿ. ಈಗ ಸಂಡ್ಗಿ ರೆಡಿ ಆಗ್ಯಾವು. ಬರ್ರಿ, ನಾ ಇವನ್ನ ಒಂದು ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡ್ಕೋತೇನಂತ.
ಸೊ ಸಂಡ್ಗಿ ನೋಡ್ರಿ ಕರದ ರೆಡಿ ಆಗ್ಯಾವು. ನೀವು ಮನಿ ಒಳಗೆ ಮಾಡಿದಾಗ ನಾ ಹೆಂಗಾಗಿದ್ವು ಅಂತ ಹೇಳಿ ನಂಗೆ ಕಮೆಂಟ್ಸ್ನಾಗ ತಿಳಿಸ್ರಿ. ನನಗೆ ಸಪೋರ್ಟ್ ಮಾಡ್ರಿ, ನನ್ನ ವಿಡಿಯೋಕ್ಕೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಎರಡು ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡ್ರಿ. Thank you.
Thank you.